ಅಂದ್ರೆ ಸರ್, ಈ ಕಾರ್ಯಕ್ರಮವನ್ನ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಟೀಕೆ ಮಾಡುವಂತದ್ದು ಸರ್.
ಸರ್, ಬಹಳ ಪ್ರಮುಖವಾಗಿ ಸರ್ ಪಡಿತರ
ಅಂದ್ರೆ ಇಷ್ಟು ದಿನ ಚನ್ನಪಟ್ಟಣ ಅವ್ರಿಗೆ ಕಾಣಿಸ್ತಿಲ್ವಾ? ಈಗ ಪ್ರತಿ ಪ್ರತಿ ಪಂಚಾಯತಿ ವೈಸು
ಸೀಟು ಖಾಲಿ ಇರ್ಲಿಲ್ವಲ್ಲ, ಪಾಪ ಖಾಲಿ ಇತ್ತಲ್ಲ, ಅವ್ರ ಅನುಭವ ಇತ್ತಲ್ಲ, ಎಲ್ಲ ದೊಡ್ಡ ದೊಡ್ಡ ನಾಯಕರುಗಳೆಲ್ಲ ಇದ್ರಲ್ಲ, ಅವರು ಅವ್ರ ಜನರ ಸಮಸ್ಯೆನ ಬಗೆಹರಿಸ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ. ಅವ್ರು ನಾನು ಮೀಟಿಂಗ್ ಬಂದಾಗ ಗೊತ್ತಾಯ್ತು ನನಗೆ ಏನು ಆಗಿಲ್ಲ ಇಲ್ಲಿ ಅಂತ. ಅದಕ್ಕೆ ಆಯ್ತಪ್ಪ, ನಂದೇ ಆದಂಥ ಕಾರ್ಯಕ್ರಮ, ನಮ್ಮದೇ ಆದಂಥ ಶೈಲಿಲಿ ಕಾರ್ಯಕ್ರಮನ ಮಾಡ್ತಾ ಇದ್ದೀನಿ.
ಸರ್, ಆ ಮೀಟಿಂಗ್ನು ಕೂಡ ಟೀಕೆ ಮಾಡಿದ್ದಾರೆ ಸರ್.
ಇದನ್ನು ಕನಕಪುರದಲ್ಲೂ ಮಾಡಿದ್ದೆ, ನೋಡಿದಿರ ನೀವೆಲ್ಲ? ಕನಕಪುರದಲ್ಲಿ ನೀವು ಬಂದಿದ್ರಲ್ಲ, ಜಿಲ್ಲೆಯಲ್ಲೇ ಎಲ್ಲ ಕಡೆನೂ ಮಾಡಿದ್ದೀವಿ, Ramanagara ದಲ್ಲೂ ಮಾಡಿದ್ದೀವಿ, ಬೆಂಗಳೂರಲ್ಲೂ ಮಾಡಿದ್ದೀನಿ, ಎಲ್ಲೂ ಮಾಡ್ತಾ ಇದ್ದೀನಿ.
ಬೆಂಗಳೂರಲ್ಲಿ ಮಾಡಿದ್ದಾರೆ.
ಸರ್, ಆ ಮೀಟಿಂಗ್ನು ಕೂಡ ಟೀಕೆ ಮಾಡಿದ್ದಾರೆ. ನೀವು ಮಾಧ್ಯಮದವ್ರನ್ನ ಹೊರಗಿಟ್ಟು ಅಧಿಕಾರಿಗಳ ಮೊಬೈಲ್ ಅನ್ನ ಆಫ್ ಮಾಡಿಸಿ ಮಾಡಿದ್ದಾರೆ, ಯಾಕೆ ಮಾಡ್ಬೇಕಿತ್ತು?
ಈಗ ಹೌದು ಹೌದು, ಅದು ನಮ್ಮ ಸ್ಟೈಲ್, ಅದು ನಮ್ಮ ಸ್ಟೈಲ್, ಅದು ನಮ್ಮ ಸ್ಟೈಲ್ ಅದು.
ಅಂದ್ರೆ ಅಧಿಕಾರಿಗಳಿಗೆ ಎದುರಿಸಿದ್ರಿ ಅಂತ ಹೇಳ್ತಾರೆ ಸರ್.
ಆಯ್ತು, ಎದುರಿಸಿದ್ರೆ ಯಾರು ಕಂಪ್ಲೇಂಟ್ ಕೊಡ್ಲಿ ಬಿಡಿ, ಕಂಪ್ಲೇಂಟ್ ಕೊಡಕ್ಕೆ ಹೇಳಿ ಅವಾಗೆಲ್ಲ. ಮುಂದೆ
ಬೇರೆ ಕಡೆಯಿಂದ ಹೊಸ ವೋಟರ್ಸ್ ಗಳನ್ನ ಮಾಡ್ಲಿಕ್ಕೆ ಎಲ್ಲ ಸೂಚನೆ ಕೊಟ್ಟಿದ್ರಿ ಅಂತ ಆರೋಪ ಮಾಡ್ತಾರೆ.
ಹೊಸ ವೋಟರ್ಸ್ ಎಲ್ಲ ನಮ್ಮ ಎಲೆಕ್ಷನ್ ಟೈಮಲ್ಲಿ ಅನೇಕರು ಮುಸ್ಲಿಮಾನರು ಎಲ್ಲ ಬಂದು ನಮ್ಮ ವೋಟ್ನ ತೆಗೆದಾಕ್ಬಿಟ್ಟಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಹೇಳಿದ್ರು. ಅದಕ್ಕೆ ಜಿಲ್ಲಾಧಿಕಾರಿಗಳು ಬೇರೆಯವರೆಲ್ಲ ಹೋಗಿ ಯಾರ್ಯಾರು ಇಲ್ಲಿ ಇದ್ದಾರೆ, ಯಾರ್ಯಾರ ಮನೆ ಇದೆ, ಯಾರ್ಯಾರು ವೋಟ್ ಇಲ್ಲ, ವಾಪಸ್ ಅವ್ರನ್ನ ಬರ್ಸ್ಕೊಳ್ಳಿ ಅಂತ ಹೇಳಿದ್ವಿ ನಾವು. ಯಾವ ಹೊರಗಡೆಯಿಂದ ತಂದು ಒಬ್ಬನ್ನು ಹಾಕಕ್ ಆಗಲ್ಲ, ಅದೆಲ್ಲ ಆಗದೆ ಖಾತೆಗೆ ಇಲ್ಲ. ಅದು ಅಲ್ಲಿಂದ ಮನೆಯಿಂದ ತೆಗೆದಾಕ್ಬೇಕಾದ್ರೆ ಅಲ್ಲಿ ಫಾರಂ ಕೊಡ್ಬೇಕು, ಇಲ್ಲಿ ಸೇರಿಸ್ಬೇಕು. ಈಗ ಎಲೆಕ್ಟ್ರಾನಿಕ್ ಸಿಸ್ಟಮ್ ಇದೆ, ಕಂಪ್ಯೂಟರ್ ಸಿಸ್ಟಮ್ ಇದೆ, ಅವನ ಹೆಸರು ಟೈಪ್ ಮಾಡಿದ್ರೆ ಅವ್ನು ಎಲ್ಲಿ ವೋಟ್ ಇದೆ ಅಂತ ಕಂಪ್ಲೀಟ್ ಬಂದ್ಬಿಡ್ತದೆ.
ಅಲ್ಲ, ಅನೌನ್ಸ್ ಮಾಡ್ತಾರೆ.
ಅಲ್ಲಿ ಆ ಥರ ಎಲ್ಲ ಮಾಡೋಕ್ಕಾಗಲ್ಲ, ಅಬ್ಜೆಕ್ಷನ್ ಫೈಲ್ ಮಾಡ್ತಾರೆ. ಅಬ್ಜೆಕ್ಷನ್ ಫೈಲ್ ಮಾಡೋ ಒಂದು ಪ್ರೊಸೀಜರ್ ಇದೆ. ಅವ್ರು ಹೇಳ್ಬೋದು, ಯಾರು ಏನ್ ಬೇಕಾದ್ರೂ ರೀಚೆಕ್ ಮಾಡ್ಬೋದು. ಪೋಲಿಂಗ್ ಏಜೆಂಟ್ಗಳು ಇರ್ತಾರಲ್ಲ, ಬಿ ಎಲ್ ಎಗಳು ಇರ್ತಾರಲ್ಲ, ಅವರೆಲ್ಲ ರೀಚೆಕ್ ಮಾಡ್ಲಿ. ಯಾರ್ದು ಆ ಥರ ಡಬಲ್ ಇರೋದು ಬೇಡ, ಎರಡು ಕಡೆ ಓಟ್ ಇರೋದು ಬೇಡ ನಮ್ಗೆ. ಯಾರಿಗಿಲ್ಲ ಮತದಾನದ ಹಕ್ಕಿಲ್ಲ, ಮತದಾನ ಹಕ್ಕು ಕೊಡಿಸ್ಬೇಕು. ಅದು ಲಾಸ್ಟ್ ಕೊನೆ ತಿಂಗಳನ್ನು ಹದಿನೈದು ದಿನದವರೆಗೂ ಟೈಮ್ ಇರ್ತದೆ, ಅದನ್ನು ಮಾಡ್ಕೊಳ್ಳಿ ಅವರು.